ಹೇಳ್ತೀನಿ, ಹುಷಾರಾಗೆ ಹೋಗ್ ಬರ್ಬೇಕು. ಹೆಂಗ ನಿಧಾನಕ್ಕೆ ಬಡೀರಿ ಪಾಪ ನೀವು.
ಅಜ್ಜಿ ಸುಮ್ನಿರಜ್ಜಿ, ಇವತ್ತು ತಾನೇ ಬಡಿಯೋದು, ನಾಳೆಯಿಂದ ಏನ್ ಬಡಿಯಲ್ವಲ್ಲ. Ton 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 ton. ಅಜ್ಜಿ ಸುಮ್ನಿರಜ್ಜಿ, ಇವತ್ತು ಖುಷಿಯಾಗಿದ್ದೀವ್ ನಾವು.
ಸರಿ ಆಯ್ತು, ಹುಷಾರಾಗಿ ಹೋಗಿ ಗಣಪತಿನ ಬಿಟ್ಟು ಬರ್ಬೇಕು. ನನ್ನ ಕೈಲಿ ಆಗಲ್ಲ, ಕಾಲ್ ನೋಯ್ತವೆ, ನೀವೇ ಹೋಗಿ ಬರ್ರಿ.
ಸರಿ ಕಣಜ್ಜಿ, ಆತು. ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. ನಮ್ ಗಣೇಶಂಗೆ ಜೈ ಜೈ. ಟಂಕನಕರೆ ಜುಮ್ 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 ಜುಮ್, ಟಂಕನಕರೆ ಜುಮ್ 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 ಜುಮ್, ಟಂಕನಕರೆ ಜುಮ್ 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 ಜುಮ್. ಗಣೇಶ ಬಂದ, ಕಾಯಿ ಕಡ್ಬು ತಿಂದ, ಇನ್ನ ಬೇಕು ಅಂದ, ಚೆನ್ನಾಗಿ ತಿಂದ, ದೊಡ್ಡ ಕೆರೆ ಬಿದ್ದ, ಚಿಕ್ಕ ಕೆರೆ ಗೆದ್ದ. ಲೇ, ಹೆಂಗಂದ್ರ ಹಂಗೆ ಹೇಳ್ತಿದ್ಯಾ, ನಡಿಲ. ಏನ್ ಸೌಂಡ್ ಮಾಡ್ತಾರೆ ಚಿಂಟು, ಕಿವಿ ಎಲ್ಲ ಪಟ್ರ ಬಿಟ್ಟದ್ ಗೊತ್ತಾ? ನಡಿಲ ಅಪ್ಪಿ ಸುಮ್ನೆ. ಬೇಗ ಬೇಗ ನಡಿರಮ್ಮಿ. ಗಣೇಶ್ಗೆ, ನಮ್ ಗಣೇಶನ್ಗೆ ಜೈ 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 ಜೈ. ಅಪ್ಪ ದೇವ್ರೇ ಗಣೇಶ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಕಾಪಾಡಪ್ಪ ದೇವ್ರೇ. ಚಿಂಟು ಚಿಂಟು, ಒಂದ್ ಹಾಡೇಳ. ಅಮ್ಮಿ ನಡಿಯಮ್ಮಿ ಸುಮ್ನೆ, ನನ್ಗೆ ಯಾಕೆ ಹಿಂಗ್ ಇಷ್ಟೊಂದ್ ಹಿಂಸೆ ಕೊಡ್ತೀಯ? ಗಣೇಶನ್ ಬೇರೆ ಒತ್ಕೊಂಡಿದೀನಿ, ನಡಿಯಮ್ಮಿ, ನಡಿಲ ಕಿರಣ. ಲೋ ಲೋ ಚಿಂಟು ಕಿರಣ, ಜಾಸ್ತಿ ದೂರ ಹೋಗ್ಬೇಡ್ರಿ ಕಣೋ, ಆಳೈತೆ. ನೋಡಲ್ಲ ಹುಡುಗನ್ನ ಅಲ್ಲೇ ನಿಂತ್ಕೊಂಡ್ ಬಡ್ಕೊಂತಿದ್. ಬಾರ್ಲಾ, ಯಾವ ಮಂಜ ಮೋಟ್ ಮಂಜ, ಬಾರ್ಲಾ ಇಲ್ಲಿ. ಇಲ್ಲ ಸ್ವಾಮಿ, ನಾನ್ ಬರಲ್ಲ. ಬರೀ ನೀನ್ ತಿಮ್ಮಕ್ಕೆ ಬಿಡು, ಇನ್ನೇನಕ್ ಬರ್ತೀಯ ನೀನು? ಅಪ್ಪ ಗಣೇಶಪ್ಪ, ವಿಘ್ನ ವಿನಾಶಕ, ಕಾಪಾಡಪ್ಪ ದೇವ್ರೇ, ತಣ್ಣಗ್ ಹೋಗ್ ಬಾರಪ್ಪ ಸ್ವಾಮಿ. ಏನ ನಮಗ್ ಬಂದಂಗೆ ಇಕ್ಕಿದೀವಿ. ಆ ನೀ ತಪ್ಪು ನಪ್ಪಿದ್ರೆ ನೀನೇ ಹೊಟ್ಟೆ ಹಾಕಬೇಕು ಗಣೇಶ, ಕಾಪಾಡಪ್ಪ ದೇವ್ರೇ, ಕಾಪಾಡು. ತಣ್ಣಗ್ ಹೋಗ್ ಬಾ. ಹೆಂಗ? ಹೂನಪ್ಪ ಸ್ವಾಮಿ, ಬೈಕಬೇಡ. ಬರ್ಬೇಕಾರೆ ಏನಪ್ಪ ಭಕ್ತಿಯಿಂದ ತಗೊಂಬರ್ತಾರೆ, ಹೋಗ್ಬೇಕಾರೆ ನನಗ್ ಕಳಿಸ್ಬೇಕಾರೆ ನೀರ್ನ ಕದ್ದದ್ದಿ ಅದ್ದದ್ದಿ ಕಳಿಸ್ತಾರೆ ಅಂತ ಬೈಕಬೇಡ ಗಣೇಶ, ಹೊಟ್ಟೆ ಕಾಕ್ಯ. ಗಣಪತಿ ಬಾಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ. ಗಣೇಶ್ಗೆ ಜೈ, ವಿಘ್ನ ವಿನಾಶಕನಿಗೆ ಜೈ. ಲೋ ಲೋ, ಕಾಲಿಂದ ಯಾತವ ಮೂಲ ಮೂಲ ಅಂತ ಕಣ. ಅಪ್ಪಯ್ಯ, ಮೀನ್ ಇರ್ಬೇಕು, ಸಣ್ಣ ಮೀನು, ಗುಳು ಗುಳು ಅಂತ ಚಕುಗುಲಿಕ್ತಾವ. ಹೂನೋ, ಅವೇನ್ ಮೀನ ಏಡಿ ಕೈನ ಯಾತು ಗೊತ್ತಿಲ್ಲ, ಆಮೇಲೆ.
ಕಡಿದ್ರೆ ಏನ್ ಮಾಡೋದು? ಇವನ್ ಯಾವನ್ಲ ಗಣೇಶನ ಕೈಯಾಗ ಹಿಡ್ಕೊಂಡವನೇ ಕಡಿತಾವಂತೆ ಸುಮ್ನೆ ಎಲ್ಲ. ಇಂಥ ಮಾತಾಡಕ್ಕೆ ನಿನ್ ಎಲ್ಲಿಂದ ಕಳ್ಸ್ಬೇಕು ನೋಡು. ಅಲ್ವೇ ನಮ್ ಗಣೇಶಪ್ಪ ಇದ್ದಾಗ ನಮ್ಗೆ ಯಾಕೆ ಚಿಂತೆ? ಗಣೇಶ ಹೋಗ್ಬಾ ಸರಿನಾ, ಮುಂದಿನ ವರ್ಷಕ್ಕೆ ಭೇಟಿ ಮಾಡೋಣ. ಹಂಗಂತಂದು ನಿನ್ನನ್ ಮರೆಯಲ್ಲ, ದಿನ ನೆನ್ಪಿಸ್ಕೊಂತಲೇ ಇರ್ತೀನಿ. ನನ್ಗೆ ಒಳ್ಳೆ ವಿದ್ಯೆ ಕೊಡು, ಎಲ್ರಿಗೂ ಒಳ್ಳೇದ್ ಮಾಡು, ಎಲ್ಲಾರಲ್ಲಿ ಆ ದ್ವೇಷ ಅಸೂಯೆನ ನಾಶ ಮಾಡು, ಎಲ್ಲಾರ್ಗು ಪ್ರೀತಿ ಹಂಚಂಗ್ ಮಾಡಪ್ಪ ದೇವ್ರೇ, ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಚೆನ್ನಾಗಿ ಮಳೆ ಬೆಳೆ ಎಲ್ಲ ಆಗ್ಲಪ್ಪ ಸ್ವಾಮಿ ದೇವ್ರೇ, ಎಲ್ಲಾರನ್ನೂ ಕೈ ಹಿಡಿಯಪ್ಪ ದೇವ್ರೇ, ಕಾಪಾಡಪ್ಪ ದೇವ್ರೇ. ನಮಗೆ ಒಳ್ಳೆ ವಿದ್ಯೆ ಕೊಟ್ಟು ಮೇಷ್ಟ್ರ ವಹಿಸ್ಕೊಂಡಂಗೆ ನಮ್ಮ ಅಜ್ಜಿ ವಹಿಸ್ಕೊಂಡಂಗೆ ಕಾಪಾಡಪ್ಪ ಸ್ವಾಮಿ, ಕಾಪಾಡು. ನನಗೂ ಅಷ್ಟೇ ಗಣೇಶ, ಚಿಂಟು ಏನನ್ನ ಹೇಳಿದ ಎಲ್ಲ ನಂದು ಅದೇ. ಬಾಯ್ ಬಾಯ್.
ಯಾಕಲ್ಲ ಪಾಪ ಹಿಂಗ್ ಕುಕಣಿದ್ಯಾ?
ಅಜ್ಜಿ, ಗಣೇಶನ್ ಬಿಟ್ಟು ಬಂದ್ಮೇಲೆ ಬೇಜಾರಾಗ್ತೈತೆ.
ಯಾಕಲ್ಲ?
3 ದಿನಕ್ಕಿಂತ ಕಾಯ್ಕೊಂಡಿದ್ದು ಚೆನ್ನಾಗ್ ಪೂಜೆ ಮಾಡಿ ನಮ್ಮನಪ್ಪ ಅಂತಂದು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ, ಚಳಿ ಆಗ್ಬತ್ತು ಅಂತಂದು ಮನೆಗೆ ಇಕ್ಕಿದ್ದೆ, ನೋಡಿದ್ರೆ ತಗೊಂಡೋಗ್ಬಿಟ್ಟು ಬಂದಿದ್ದೀನಿ ನೀರ ಒಂದು. ನಂಗೆ ಬೇಜಾರಾಗಲ್ವೇ?
ಅಲ್ವಲ್ಲ ಪಾಪ, ಅಷ್ಟೊಂದ್ ಪ್ರೀತಿ ಹಿಡ್ಕೊಂಡಿರೋನು ನೀನು ನೀರೊಳಗೆ ಕುಕ್ಕಬೇಕಿತ್ತು ಸುಮ್ಮನೆ ಗಣೇಶನ್ ಹಿಡ್ಕೊಂಡು.
ನಾನು ಹಂಗೆ ಮಾಡ್ತಿದ್ದೆ, ಏನ್ ಮಾಡೋದು, ನೀನು ಬೈತ್ಯ ಒಯ್ತ್ಯ ಅಂತಂದ್ ಬಂದೆ.
ಎದ್ದಾಳ ಓಟು ಬಿಟ್ಟಾನೆ. ಗಣೇಶನ್ ಇಕ್ಕಿದ್ಮೇಲೆ ಪೂಜೆ ಮಾಡಿ ಇಷ್ಟು ದಿನಕ್ಕೆ, 5 ದಿವಸಕ್ಕೆ, 3 ದಿನಕ್ಕೆ, 9 ದಿನಕ್ಕೆ ಹಿಂಗೆ ಬಿಡ್ತಾರೆ. ಆವಾಗ ನೀರೊಳಗೆ ಬಿಟ್ಟು ಬರ್ತಾರೆ. ಆ ಇವನಿಗೆ ಬೇಜಾರು ಬೇರೆ ಆಗ್ತೈತಂತಿ. ಯಾಕೆ ನಮ್ಮ ಮನೆ ಫೋಟೋದ ಇಲ್ವ ಗಣೇಶ? ಕೈ ಮುಖ್ಯ
ನನಗೆ ಆ ಗಣೇಶನೇ ಬೇಕು.
ಹೋಗು, ನೀರಾಗೈತೆ ಹುಡ್ಕೊಂಡ್ ಬರೋದು.
ಎಲ್ಲ ಕರ್ವಾಗಿರ್ತೈತಿ, ಇನ್ನೇನ್ ಸಿಕ್ತೈತ್ ನಂಗೆ.
ಅಪ್ಪ ಸ್ವಾಮಿ ನಿಂತಾಗ ಬಡ್ಕೆಮಕ್ ನನ್ನ ಕೈಲಿ ಆಗಲ್ಲ. ಎದ್ದು ಫಸ್ಟು ಆಮೇಲೆ ಒಂದು ಕ್ಷಣ ಕುಕ್ಕೊಂಡು ಆಮೇಲೆ ಹೋಗಿ ಬಟ್ಟೆ ಬಿಚ್ಚಾಕ್ ಬೇರೆ ಇಕ್ಕೆ ಹೋಗು. ಎಲ್ಲ ನೆನೆಸ್ಕೊಂಡು ಬಂದಿದ್ದೆ ಬಟ್ಟೆನ.
ನಾನು ಇನ್ನು ಈಗಲೇ ಹೋಗಲ್ಲ, ಆಮೇಲೆ ಹೋಗ್ತೀನಿ, ಹೋಗು ನೀನು.
ಮಕ್ಕಷ್ಟು.
ಮಿಸ್ you Ganesha, ನಾನು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಂತೀನಿ. ನೀನು ಈ ಚಿಂಟುನ ಮಿಸ್ ಮಾಡ್ಕೊಂತೀಯ? ಯಾವಾಗ್ಲೂ ನೀನ್ ನನ್ನ ಜೊತೆಗಿರ್ಬೇಕಷ್ಟೇ, ಸರಿನಾ?